ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ದಿಲೀಪ್ ಮಾತಾಡ್ತಾ ಇದ್ದೀನಿ. ಇದು ನಮ್ಮ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋಣ. ಇವತ್ತು ಗಗನ್ ಅವರ ನಂಬರ್ ಕೊಟ್ಟಿದ್ದಾರೆ ಮದನ್ ಅವರು. ಬನ್ನಿ ಅವ್ರಿಗೆ ಕಾಲ್ ಮಾಡಿ prank ಮಾಡೋಣ. ಹಲೋ, ಯಾರು ಗಗನ ಮಾತಾಡ್ತಿರೋದು?
ಹಲೋ. ಹಾ, ಗಗನ್.
ವೆಂಕಟೇಶ್ವರ ಕಾಲೇಜ್ ಅಲ್ಲ ನೀವು?
ಹಾ, ವೆಂಕಟೇಶ್.
ಹೌದು, ಕಾಲೇಜ್ಗೆ ಹೋಗೋ ಬದಲು ಏನ್ ಮಾಡ್ತಿದ್ಯಪ್ಪ ನೀನು?
ಹಾ.
ಕಾಲೇಜ್ಗೆ ಹೋಗೋ ಬದಲು ಏನ್ ಮಾಡ್ತಿದ್ಯಾ?
ನೀನ್ಯಾರು? ನೀವ್ಯಾರು?
ನಾನು ಯಾರು ಅಂತ ಆಮೇಲೆ ಹೇಳ್ತೀನಿ ನಿನಗೆ. ನನ್ನ ಹೆಸರು ಗೋಪಿ ಅಂತೇಳಿ.
ನೀವ್ಯಾರು?
ನಾವ್ಯಾರನಾಗ್ಲಿ, ಫಸ್ಟು ಏನ್ ರೌಡಿಸಮ್ ಎಲ್ಲ ಜಾಸ್ತಿ ಆಗ್ತಿದೆ ನಿಂದು.
ಹೌದಾ?
ಹ್ಮ್.
ನೀನ್ಯಾರು?
ನಾನು ಯಾರನಾಗ್ಲಿ, ನನ್ನ ಹೆಸರು ಗೋಪಿ ಅಂತ ಹೇಳಿದ್ನಲ್ಲ.
ಗೋಪಿ ಅಂದ್ರೆ?
ಆ, ನಂದು ಕೇರ್ಪುರಮ್ಮಪ್ಪ, ನಿಮ್ ಕಾಲೇಜ್ ಹತ್ರನೇ ಇರೋದು. ರೌಡಿಸಮ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಕಂಪ್ಲೇಂಟ್ ಬಂದಿದೆ.
ರೌಡಿಸಮ್?
ಹಾ, ರೌಡಿಸಂ ಮಾಡ್ತಿದ್ಯಾ ಅಂತಲ್ಲ, ಎಲ್ಲ ಎದುರಿಸಿ ಬ್ಲಾಕ್ ಮೇಲ್ ಮಾಡಿ ದುಡ್ಡು ಕಿತ್ಕೊಂತಿದ್ಯಾ ಅಂತಲ್ಲ ನೀನು.
ಹಾ, ಪೊಲೀಸ್ ಕಂಪ್ಲೇಂಟ್ ಕೊಡಿ ನಂಬರ್.
ಕಂಪ್ಲೇಂಟ್ ಕೊಡೋದಲ್ಲಪ್ಪ, ಎಲ್ಲಿದ್ಯಾ ನೀನ್ ಇವಾಗ ಹೇಳು, ನಾನು ಬರ್ತೀನಿ. ನಿಮ್ಮೂರು ಯಾವ್ದಪ್ಪ ಅದು? ಯಾವ್ದು ಹೇಳ್ತಿದ್ರು?
ಹಾ.
ನಿಮ್ಮೂರು ಯಾವ್ದು ಹೇಳು?
ಕೇರ್ಪುರಂ.
ಕೇರ್ಪುರಮ್ಮ? ನಿಜ ಹೇಳು, ನಿಮ್ಮೂರು ಕೇರ್ಪುರಂ ಅಲ್ಲ?
ಹಾ.
ಹಾ, ಅಲ್ಲ, ರೌಡಿಸಮ್ ಎಲ್ಲ ಏನ್ಕಪ್ಪ ಮಾಡೋದು, ಎಲ್ಲರ ಹತ್ರ ದುಡ್ಡು ಕಿತ್ಕೊಂತಿದ್ಯಾ ಅಂತ.
The person you are speaking with.
ಅವ್ರಿಗೆ ಎಷ್ಟೇ ಸಲ ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡಿಲ್ಲ. ಅವ್ರು ಯಾರ್ ನಂಬರ್ ಕಳಿಸಿದ್ರು ಅವ್ರಿಗೂ ಕಾಲ್ ಮಾಡಿದ್ದೆ, ಅವ್ರದ್ದು ನಂಬರ್ ಸ್ವಿಚ್ ಆಫ್ ಬರ್ತಿದೆ. ಇದೇ ರೀತಿ ಯಾರಿಗಾದ್ರೂ prank ಮಾಡ್ಬೇಕಾದ್ರೆ ನೀವು ಇಷ್ಟೇ ಮಾಡ್ಬೇಕಾದ್ರೆ ಕೆಳಗಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಿದ್ದೀನಿ.